ವ್ಯವಸ್ಥೆಯ ಅಸಮಾನತೆ, ಕಿರುಕುಳ, ಹಿಂಸೆಯಿಂದ ಬೇಸತ್ತು ನ್ಯಾಯ ಇನ್ನು ಮರೀಚಿಕೆ ಎಂಬ ಮನಸ್ಥಿತಿಯಿಂದ ಕಾಡು ಸೇರಿ ಬಂದೂಕು ಹಿಡಿದ ಹಿಂದುಳಿದ ಬಡಜನರು ನಕ್ಸಲರಾದರು. ನಕ್ಸಲರು ತಮ್ಮ ಹೋರಾಟದಲ್ಲಿ ದಾರಿ ತಪ್ಪಿರಬಹುದು. ಅವರು ಬಂದೂಕು ಹಿಡಿದು ಹಿಂಸೆಯಿಂದಲೇ ನ್ಯಾಯವನ್ನು ಪಡೆಯುವ ಧೋರಣೆ ಸರಿಯಲ್ಲ. ಆದರೆ ಅವರು ದೇಶದ್ರೋಹಿ ಭಯೋತ್ಪಾದಕರಲ್ಲ. ಅವರು ಅನ್ಯಾಯ, ಅನೀತಿ, ಅಸಮಾನತೆ, ಅಕ್ರಮಗಳ ವಿರುದ್ಧ ಧ್ವನಿ ಎತ್ತಿರುವ ಜನಪರವಾದ ಚಿಂತನೆಯುಳ್ಳವರೇ ಆಗಿದ್ದಾರೆ. ನಕ್ಸಲರೆಂದರೆ ಯಾವುದೋ ದೇಶದಿಂದ ಬಂಡೆದ್ದು ಬಂದು ಇಲ್ಲಿ ನೆಲೆಸಿದವರಲ್ಲ. ಅವರ್ಯಾರು ಭಯೋತ್ಪಾದಕರಲ್ಲ, ಉಗ್ರಗಾಮಿಗಳಲ್ಲ. ಅವರು ನಮ್ಮವರೇ ಆಗಿದ್ದು ಇಲ್ಲಿನ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಗಳ ವಿರುದ್ಧ ಬಂಡೆದ್ದು ಕೋವಿ ಹಿಡಿದು ಕಾಡು ಸೇರಿದವರಾಗಿದ್ದಾರೆ. ಅಂತ ನಕ್ಸಲರನ್ನು ನಮ್ಮ ವ್ಯವಸ್ಥೆ ಮನವೊಲಿಸಿ ಸಮಾಜದ ಮುಖ್ಯವಾಹಿನಿಗೆ ಕರೆತರಬೇಕಾಗಿದೆ. ಅದಕ್ಕೆ ಒಂದು ಮಾಡೆಲ್ ರೂಪದಲ್ಲಿ ನಮ್ಮ ಕರ್ನಾಟಕ ಇದೆ. ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ ಆ ಕೆಲಸವನ್ನು ಮಾಡಿ ತೋರಿಸಿದೆ. ಬಂದೂಕಿನ ಕಾರ್ಯಾಚರಣೆಯ ವಿರುದ್ಧವಾಗಿ ಮಾನವೀಯತೆಯನ್ನು ತೋರಿಸಿ ಮಾತುಕತೆಯ ಮೂಲಕ ಕರ್ನಾಟಕದಲ್ಲಿದ್ದ ನಕ್ಸಲರನ್ನು ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುತ್ತಾ ಅವರಿಗೂ ಸಾರ್ವಜನಿಕವಾಗಿ ಜೀವನವನ್ನು ರೂಪಿಸಲು ಅವಕಾಶ ಮಾಡಿಕೊಟ್ಟಿದೆ. ಬಂದೂಕಿನ ಕಾರ್ಯಾಚರಣೆಯ ವಿರುದ್ಧವಾಗಿ ಮಾನವೀಯತೆಯನ್ನು ತೋರಿಸಿ ಮಾತುಕತೆಯ ಮೂಲಕ ಕರ್ನಾಟಕದಲ್ಲಿದ್ದ ನಕ್ಸಲರನ್ನು ಮುಖ್ಯವಾಹಿನಿಗೆ ಬರಮಾಡಿಕೊಳ್ಳುತ್ತಾ ಅವರಿಗೂ ಸಾರ್ವಜನಿಕವಾಗಿ ಜೀವನವನ್ನು ರೂಪಿಸಲು ಅವಕಾಶ ಮಾಡಿಕೊಟ್ಟಿದೆ. ಆದರೆ BJP ಸರ್ಕಾರದ ರಾಜ್ಯಗಳು ಇದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಎರಡು ಸಾವಿರದ ಇಪ್ಪತ್ತ ಆರು ಮಾರ್ಚ್ ಅಂತ್ಯದ ಮುನ್ನವೇ ಭಾರತ ದೇಶದಲ್ಲಿ ನಕ್ಸಲರನ್ನು ನಿರ್ಮೂಲನೆ ಮಾಡುತ್ತೇವೆ ಎಂಬ ಪಣ ತೊಟ್ಟಿದ್ದಾರೆ. ಇದಕ್ಕೆ ಮುನ್ನುಡಿಯಾಗಿ ಛತ್ತೀಸ್ಗಢದಲ್ಲಿ ಮೂವತ್ತ ಒಂದು ನಕ್ಸಲರನ್ನು ಹತ್ಯೆ ಮಾಡುವ ಮೂಲಕ ಈ ಕಾರ್ಯಾಚರಣೆಗೆ ಚಾಲನೆ ನೀಡಿದಂತಿದೆ. ಅಲ್ಲದೆ ಈ ವರ್ಷ ಛತ್ತೀಸ್ಗಢ ಒಂದರಲ್ಲಿ ಎಂಬತ್ತ ಒಂದು ನಕ್ಸಲರ ಹತ್ಯೆ ನಡೆದಿದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ನಕ್ಸಲರನ್ನು ಕೊಂದು ಮುಗಿಸುವ ಯೋಜನೆಯೂ ಇದ್ದಂತಿದೆ. ನಕ್ಸಲರ ವಿರುದ್ಧ BJP ಸರ್ಕಾರ ಹಾಗೂ ಅಮಿತ್ ಶಾ ಇಟ್ಟಿರೋ ಹೆಜ್ಜೆಗಳು ರಕ್ತದೋಕುಳಿಯ ಇತಿಹಾಸವನ್ನು ನಿರ್ಮಿಸುತ್ತಿದೆ. ಹೀಗೆ ನಕ್ಸಲರನ್ನು ಕೊಂದು ಮುಗಿಸೋದಕ್ಕಿಂತ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ಕರೆತರುವುದು ಸರ್ಕಾರದ ಆದ್ಯತೆಯಾಗಬೇಕಿತ್ತು. ಅನ್ಯಾಯಕ್ಕೆ ಒಳಗಾದ ಬಡಜನರು ಪ್ರಚೋದನೆಗಳಿಂದ ಹಾದಿ ತಪ್ಪಿ ಕಾಡು ಸೇರಿ ನಕ್ಸಲರಾದವರಿದ್ದಾರೆ. ತನ್ನದೇ ದೇಶದ ಅಂತ ಬಡಜನರನ್ನು ಕೊಂದು ಹಾಕುವುದು ಒಂದು ಪ್ರಭುತ್ವಕ್ಕೆ ಶೋಭೆ ತರುವುದಿಲ್ಲ. ಹೀಗಾಗಿ ಕರ್ನಾಟಕದ ಮಾದರಿಯಲ್ಲೇ ಇಡೀ ದೇಶದಲ್ಲಿ ನಕ್ಸಲರನ್ನು ಮುಖ್ಯವಾಹಿನಿಗೆ ಕರೆತರುವುದು ಸರ್ಕಾರದ ಮುಖ್ಯ ಆದ್ಯತೆಯಾಗಬೇಕಿದೆ. ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಇಡೀ ದೇಶದಲ್ಲಿ ನಕಲು ಮಾಡುತ್ತಾ ಅಧಿಕಾರ ಹಿಡಿಯುತ್ತಿರುವ BJP ಗೆ ಕರ್ನಾಟಕ ಸರ್ಕಾರ ನಕ್ಸಲರನ್ನು ಮುಖ್ಯವಾಹಿನಿಗೆ ಕರೆತಂದು ಅವರಿಗೊಂದು ಉತ್ತಮ ಜೀವನವನ್ನು ಕಟ್ಟಿಕೊಡುವ ಕೆಲಸವನ್ನು ಕಾಪಿ ಮಾಡೋಕೆ ಆಗಿಲ್ಲ. ಬರೀ ಹಿಂದೂ ಮುಸ್ಲಿಂ ಎಂಬ ರಾಜಕಾರಣ ಮಾಡಿ ಮೇಲೆ ಬಂದವರಿಗೆ ಇಂತಹದ್ದನ್ನೆಲ್ಲ ಮಾಡಿದರೆ ಲಾಭ ಇಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಅವರು ನಕ್ಸಲರನ್ನು ಕೊಂದು ಮುಗಿಸಲು ಹೊರಟಂತಿದೆ.
ನಕ್ಸಲರು ಮುಖ್ಯವಾಹಿನಿಗೆ ಬರುವ ಧೈರ್ಯ ಮಾಡಬೇಕಾದರೆ ಅವರೊಡನೆ ಸಂಯಮ ಪಾಲಿಸುವ ಸರ್ಕಾರವು ಎದುರಿಗೆ ಇರಬೇಕಾಗುತ್ತದೆ. ಅದು ಸಾಧ್ಯವಾಗಬೇಕಾದರೆ ಸರ್ಕಾರದಲ್ಲಿರುವವರು ಹೃದಯವಂತರಾಗಬೇಕು. ಆದರೆ ಅಂತ ಹೃದಯವಂತರು ಕೇಂದ್ರ ಪ್ರಭುತ್ವದಲ್ಲಿ ಯಾರೂ ಇಲ್ಲ ಅಂತ ಅನಿಸುತ್ತೆ. ಕೆಲ ಸಮಯಗಳ ಹಿಂದೆ ನಕ್ಸಲರು ಛತ್ತೀಸ್ಗಢದಲ್ಲಿ ಶರಣಾಗತಿಯಾದಾಗ ಅವರನ್ನು ಅಪ್ಪಿ ಮುದ್ದಾಡಿದ್ದ ಕೇಂದ್ರ ಗೃಹ ಸಚಿವರು ಕೂಡ ಈಗ ನಕ್ಸಲರ ಬೇಟೆಗೆ ನಿಂತಂತೆ ಕಾಣ್ತಿದ್ದಾರೆ. ನಿಜಕ್ಕೂ ಇದು ಕೇಂದ್ರದ ಪ್ರಭುತ್ವಕ್ಕೆ ಭೂಷಣವಲ್ಲ. ಹಾಗಾಗಿ ಕರ್ನಾಟಕ ಮಾದರಿಯಲ್ಲಿ ದೇಶದೆಲ್ಲೆಡೆ ನಕ್ಸಲರನ್ನು ಮುಖ್ಯವಾಹಿನಿಗೆ ಕರೆತರುವ ಕೆಲಸವಾಗಲಿ ಎನ್ನುವುದೇ ನಮ್ಮ ಆಶಯ.